ಎಲ್ಲರಿಗೂ ನಮಸ್ಕಾರ. ನಾವೀಗ ಇರುವಂತದ್ದು ಕಂಚಿ ಏಕಾಂಬರೇಶ್ವರ ದೇವಸ್ಥಾನದಲ್ಲಿ. ಈ ದೇವಸ್ಥಾನದ ಮೊದಲ ಹಂತದ ನಿರ್ಮಾಣ ಪಲ್ಲವರಿಂದ ಶುರುವಾಗುತ್ತೆ. ಏಳನೇ ಶತಮಾನದಲ್ಲಿ ಪಲ್ಲವರಿಂದ ಕಟ್ಟಿ ನಂತರದಲ್ಲಿ ಒಂಬತ್ತನೇ ಶತಮಾನದಲ್ಲಿ ಚೋಳ ರಾಜರುಗಳು ಮುಂಚೆ ಇದ್ದಂತ ಒಂದು ನಿರ್ಮಾಣದ ಹಂತ ಏನಿರುತ್ತೆ ಅದನ್ನ ಕಂಪ್ಲೀಟ್ ಆಗಿ ಕೆಡವಿ ಮತ್ತೆ ಹೊಸದಾಗಿ ಅವರು ಅದಕ್ಕೆ ಅಡಿಷನ್ಸ್ ಮಾಡ್ತಾರೆ. ಈಗ ನೀವೇನ್ ನೋಡ್ತಾ ಇದ್ದೀರಾ, ನಾವು ನಿಂತಿರುವಂತದ್ದು ದೇವಸ್ಥಾನದ ದ್ವಾರ ಬಾಗಿಲ ಹತ್ರ ನಿಂತಿದ್ದೀವಿ. ನೀವು ನೋಡ್ಬೋದು ಎಷ್ಟು ದೊಡ್ಡ ಒಂದು ದ್ವಾರ ಬಾಗಿಲಿದೆ ಅಂತಂದು. ಬಹುಶಃ ಇಷ್ಟು ಎತ್ತರದ್ದು ನೀವು ಬೇರೆಲ್ಲೂ ಕೂಡ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ನಿಮಗಿಲ್ಲಿ ಸ್ಪಷ್ಟವಾಗಿ vijayanagara ಒಂದು ಶಿಲ್ಪಕಲೆ ಒಂದು ಇದು ಕಾಣುತ್ತೆ, ಅಂದ್ರೆ ಅದರ ಒಂದು ಇನ್ಫ್ಲೂಯೆನ್ಸ್ ಇದರಲ್ಲಿ ಕಾಣುತ್ತೆ ಆರ್ಕಿಟೆಕ್ಚರ್. ಕನ್ನಡಿಗರಾದಂಥ ಕರ್ನಾಟಕ ಸಾಮ್ರಾಜ್ಯದ ಅರಸರು, ಉದಾಹರಣೆಗೆ ಶ್ರೀಕೃಷ್ಣ ದೇವರಾಯ, ಅಚ್ಯುತ ದೇವರಾಯ, ಸಾಕಷ್ಟು ಜನ ರಾಯರು ಈ ದೇವಸ್ಥಾನಕ್ಕೆ ಸಾಕಷ್ಟು ಕೊಡುಗೆಗಳನ್ನ ನೀಡಿದ್ದಾರೆ. ಏಕಾಂಬರೇಶ್ವರ ದೇವಸ್ಥಾನದ ಗೋಪುರ ಏನಿದೆ ಇಡೀ ಭಾರತದಲ್ಲಿರುವಂತಹ ಅತಿ ಎತ್ತರದ ಗೋಪುರಗಳಲ್ಲಿ ಇದು ಕೂಡ ಒಂದಾಗಿದೆ. ನೂರ ಎಂಬತ್ತೇಳು ಅಡಿ ಎತ್ತರ ಇರುವಂತಹ ಈ ದೇವಸ್ಥಾನದ ಗೋಪುರವನ್ನ vijayanagara ಶೈಲಿಯಲ್ಲಿ vijayanagara ಅರಸರೇ ಆದಂತಹ ಶ್ರೀಕೃಷ್ಣ ದೇವರಾಯ ಮತ್ತು ಅಚ್ಯುತ ದೇವರಾಯರು ಕಟ್ಟಿಸಿರುವಂತದ್ದು. ಇದಿಷ್ಟು ಈ ಒಂದು ದೇವಸ್ಥಾನದ ಇತಿಹಾಸ. ಬನ್ನಿ ಹಾಗಾದ್ರೆ ಮುಂದೆ ಏನಿದೆ ಅಂತ ಅಂದ್ಬಿಟ್ಟು ನೋಡೋಣ. ದೇವಸ್ಥಾನದಲ್ಲಿ ಕಂಚಿ ಏಕಾಂಬರೇಶ್ವರ ದೇವಸ್ಥಾನದ ಒಳಾಂಗಣದಲ್ಲಿದ್ದೀವಿ. ನೀವು ನೋಡಬಹುದು ನನ್ನ ಹಿಂದೆ ಇರುವಂತ ಒಂದು ಗೋಪುರ ಏನ್ ಕಾಣ್ತಾ ಇದೆ, ಇದನ್ನ ಕಂಚಿಯ ಏಕಾಂಬರೇಶ್ವರ ದೇವಸ್ಥಾನದ ಒಂದು ಮುಖ್ಯ ಗೋಪುರ ಇದು. ಈ ಗೋಪುರದ ಎತ್ತರನೇ ಬಂದು ನೂರ ಎಂಬತ್ತೇಳು ಅಡಿಗಳಷ್ಟು ಎತ್ತರ ಇದೆ. ಇದು ಇಡೀ ಭಾರತದಲ್ಲೇ ಅತಿ ಹೆಚ್ಚು ಎತ್ತರ ಇರುವಂತ ದೇಗುಲದ ಗೋಪುರಗಳಲ್ಲಿ ಒಂದು. ನೀವು ನಾನು ಹಿಂದೆ ನೋಡಿದಂತ ಒಂದು ಗೋಪುರ ಏನಿತ್ತು, ನೂರ ಎಂಬತ್ತೇಳು ಅಡಿಯ ಒಂದು ಗೋಪುರ ಇದೆ. ಇದನ್ನ ಕಂಪ್ಲೀಟ್ ಆಗಿ ಕರ್ನಾಟಕ ಸಾಮ್ರಾಜ್ಯದ ಸರ ಕಟ್ಟಿರುವಂತದ್ದು. ಇದು ಈ ತಮಿಳುನಾಡಿಗೆ ದೇಗುಲಗಳ ವಿಚಾರದಲ್ಲಿ ಅಥವಾ ವಾಸ್ತುಶಿಲ್ಪದ ವಿಚಾರದಲ್ಲಿ ಕನ್ನಡಿಗರು ನೀಡಿದಂತ ಒಂದು ಕೊಡುಗೆ ಅಂತ ಹೇಳ್ಬೋದು. ನೀವೀಗ ನೋಡ್ತಿರುವಂತ ದೇವಸ್ಥಾನದ ಭಾಗ ಏನಿದೆ ಇದನ್ನ ಸಾವಿರ ಕಾಲಿನ ಮಂಟಪ ಅಂತ ಕರೀತಾರೆ. ಈ ಒಂದು ಮಂಟಪವನ್ನ ಕರ್ನಾಟಕ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರು ಕಟ್ಟಿಸಿದರು ಅನ್ನುವಂತಹ ಇತಿಹಾಸ ಇದೆ. ಕಂಚಿಯ ಏಕಾಂಬರೇಶ್ವರ ದೇವಸ್ಥಾನದ ಒಂದು ಗೋಪುರದ ಬಗ್ಗೆ ನಾನು ಆಗ್ಲೇ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದೆ. ಇದನ್ನ ಕಟ್ಟಿರುವಂತದ್ದು ಇದು ದಕ್ಷಿಣದ ಗೋಪುರ. ಇದು ಈ ದಕ್ಷಿಣದ ಗೋಪುರ ಬಂದು ಅವತ್ತಿನ ಕಾಲದಲ್ಲಿ ನಾವತ್ತು ಗೋಪುರ ಅಂತಂದ್ರೆ ದೇವಸ್ಥಾನದ ಮೇಲ್ ಬರುವಂತ ಶಿಖರವನ್ನ ನಾರ್ಮಲ್ ಆಗಿ ನಾವು ಗೋಪುರ ಅಂತ ಹೇಳ್ತೀವಿ. ಬಟ್ ಆದ್ರೆ ಅವತ್ತಿನ ಕಾಲದಲ್ಲಿ ನಿಜವಾದ ಗೋಪುರದ ಅರ್ಥ ಏನು ಅಂತಂದ್ರೆ, ನೀವು ನನ್ನ ಹಿಂದೆ ಕಾಣ್ತಿರ್ಬೋದು, ಇದು ದೇವಸ್ಥಾನದ ಹೊರಭಾಗದಲ್ಲಿರುವಂತ ಒಂದು ವಾಚ್ ಟವರ್ ಇದು. ಇದು ಬಂದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ದಕ್ಷಿಣ ದಿಕ್ಕಿನಲ್ಲಿರುವಂತ ಗೋಪುರ. ಈ ಗೋಪುರದಕ್ಕೆ ಹನ್ನೊಂದು ಅಂತಸ್ತುಗಳಿದ್ದು ಪ್ರತಿಯೊಂದು ಅಂತಸ್ತಿಗೂ ಕೂಡ ಸೈನಿಕರನ್ನ ನಿಲ್ಲಿಸಲಾಗ್ತಿತ್ತು. ಇದ್ರ ಮೂಲಕ ದೇವಸ್ಥಾನದ ಹತ್ರ ಯಾವುದೇ ಒಂದು ದಾಳಿ ಆಯ್ತು ಅಂತಂದ್ರೆ ಅಲ್ಲಿಂದನೇ ತಡೆ ಹಿಡಬಹುದಾಗಿತ್ತು. ನಾವು ಇವತ್ತಿನ ಇವತ್ತು ನೋಡೋ ರೀತಿಯಲ್ಲಿ ಹಿಂದಿನ ಕಾಲದಲ್ಲಿ ದೇವಸ್ಥಾನಗಳು ಕೇವಲ ಧಾರ್ಮಿಕ ಕೇಂದ್ರಗಳಾಗಿರ್ಲಿಲ್ಲ. ಹಿಂದಿನ ಕಾಲದಲ್ಲಿ ಆರ್ಥಿಕ ಕೇಂದ್ರಗಳು ಮತ್ತೆ ಸಾಮಾಜಿಕ ಕೇಂದ್ರಗಳು ಕೂಡ ಆಗಿದ್ದು, ಒಂದು ಒಂದು ಮಟ್ಟಿಗೆ ಇವತ್ತಿನ ಟೌನ್ ಹಾಲ್ಗಳನ್ನ ಯಾವ ರೀತಿ ಬಳಸ್ಕೊಳ್ತೀವೋ ಆ ರೀತಿಯಲ್ಲಿ ಅವತ್ತಿನ ಕಾಲದ ದೇವಸ್ಥಾನಗಳನ್ನ ಊರಿನ ಕೆಲಸಗಳಿಗೋಸ್ಕರ ಬಳಸ್ಕೊಳ್ತಾ ಇರ್ತಾರೆ. ಹಾಗಾಗಿ ಏನೇ ಆದ್ರೂ ಕೂಡ ಆ ದೇವಸ್ಥಾನಗಳನ್ನ ಕಾಪಾಡ್ಕೋಬೇಕಿತ್ತು. ಕಾಪಾಡ್ಕೊಳ್ಳುವಂತ ಮೂಲಕ ಆ ಊರಿನ ಒಂದು ಆರ್ಥಿಕ ವ್ಯವಸ್ಥೆ ಇರ್ಬೋದು ಅಥವಾ ಸಾಮಾಜಿಕ ವ್ಯವಸ್ಥೆಯನ್ನ ಕಾಪಾಡ್ಕೋಬಹುದಾಗಿತ್ತು. ಹಾಗಾಗಿ ಈ ತರ ವಾಚ್ ಟವರ್ಗಳು ಅವತ್ತಿನ ಕಾಲದಲ್ಲಿ ಹೊರಗಿನ ದಾಳಿಗಳನ್ನ ತಡೆ ಹಿಡಿಯೋದಕ್ಕೆ ಸಾಕಷ್ಟು ಅನುಕೂಲ ಮಾಡಿಕೊಡ್ತಾ ಇತ್ತು. ಈ ಗೋಪುರದ ಮಾದರಿಯನ್ನ ಎಲ್ಲಿಂದ ಸ್ಫೂರ್ತಿ ಪಡ್ಕೊಂಡಿದೆ ಅಂತಂದ್ರೆ ಬೃಹದೀಶ್ವರ ದೇವಸ್ಥಾನ ಅಥವಾ ತಂಜ ತಂಜಾವೂರಿನಲ್ಲಿ ನೀವು ನೋಡುವಂತ ಒಂದು ಬೃಹದೀಶ್ವರ ದೇವಸ್ಥಾನ ಏನಿದೆ ಅಲ್ಲಿ ಮೊದಲನೇ ಬಾರಿ ಒಂದು ಗೋಪುರದ ಒಂದು ಮಾದರಿಯನ್ನ ನೋಡ್ತಾರೆ. ತಂಜಾವೂರಿನ ಬೃಹದೇಶ್ವರ ದೇವಸ್ಥಾನದ ಒಂದು ಗೋಪುರ ಬಂದು ಚಿಕ್ಕದಾಗಿರುತ್ತೆ, ಆದ್ರೆ ಅಲ್ಲಿ ಬರುವಂತ ಶಿಖರ ಬಂದು ದೊಡ್ಡದಿರುತ್ತೆ. ದೇವಸ್ಥಾನದ ಶಿಖರ ಮತ್ತೆ ಗರ್ಭಗುಡಿ ದೊಡ್ಡದಿರುತ್ತೆ. ಆದ್ರೆ ಇಲ್ಲಿ vijayanagara ಅರಸರು ಅಥವಾ ಕರ್ನಾಟಕ ಸಾಮ್ರಾಜ್ಯದ ಅರಸರು ಏನ್ ಮಾಡ್ತಾರೆ ಅಂತಂದ್ರೆ ಗೋಪುರವನ್ನ ಎತ್ತರಿಸಿ ಶಿಖರವನ್ನ ಚಿಕ್ಕದಾಗಿರಿಸ್ಕೊಂಡು ಅದಕ್ಕೆ ಹೆಚ್ಚು ರಕ್ಷಣೆ ಒದಗಿಸಿರುವಂತ ಒದಗಿಸುವಂತ ಒಂದು ವ್ಯವಸ್ಥೆನ ಕಂಡುಕೊಳ್ತಾರೆ. ಆ, ನೀವು ನನ್ನ ಹಿಂದೆ ಇರುವಂತ ಒಂದು ವಾಚ್ ಟವರ್ ನ ನೋಡ್ಬೋದು. ಇದು ದೇವಸ್ಥಾನದ ರೀತಿ ಕಾಣ್ತಾ ಇದೆ, ಆದ್ರೆ ಇದು ದೇವಸ್ಥಾನ ಅಲ್ಲ, ದೇವಸ್ಥಾನಕ್ಕೆ ಬರುವಂತ ಒಂದು ಮಹಾದ್ವಾರ ಅಷ್ಟೇ. ಮತ್ತೆ ಹಾಗೇನೆ ನೀವು ನೋಡಿದ್ರೆ ಆ, ಇದು ದಕ್ಷಿಣದ ಒಂದು ಮಹಾದ್ವಾರ, ಅಲ್ಲಿ ಬಂದು ನಿಮಗೆ ಇನ್ನೊಂದು ಮಹಾದ್ವಾರ ಇದೆ. ಇದೇ ರೀತಿ ನಾಲ್ಕು ದಿಕ್ಕಿಗೂ ಅಥವಾ ಎಲ್ಲೆಲ್ಲಿ ಅವಶ್ಯಕತೆ ಇರುತ್ತೆ, ಹೆಚ್ಚು ಫೋರ್ಟಿಫೈ ಮಾಡೋ ಅವಶ್ಯಕತೆ ಇರುತ್ತೆ ಒಂದು ದೇವಸ್ಥಾನವನ್ನ, ಅಲ್ಲೆಲ್ಲ ಈ ವಾಚ್ ವಾಚ್ ಟವರ್ಗಳನ್ನ ನಿಲ್ಲಿಸಿ ಆ, ಈ ತರದೊಂದು ರಕ್ಷಣೆ ಒದಗಿಸುವಂತ ಒಂದು ವ್ಯವಸ್ಥೆನ ಕಂಡುಕೊಂಡಿದ್ರು.